ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಪಟ್ಟಣದಲ್ಲಿ ನಾಯಕನಹಟ್ಟಿ ಬಂದ್ಗೆ ಸಂಬಂಧಪಟ್ಟಂತೆ ಪೂರ್ವಭಾವಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ನಾಯಕನಹಟ್ಟಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಎನ್ ಮಹಂತಣ್ಣನವರು ಮಾತನಾಡಿದರು. ಇದೇ ವೇಳೆ ಪಟ್ಟಣ ಪಂಚಾಯತ್ ಸದಸ್ಯ ಸೈಯದ್ ಅನ್ವರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಅಬಕಾರಿ ತಿಪ್ಪೇಸ್ವಾಮಿ, ಕೆಪಿ ತಿಪ್ಪೇಸ್ವಾಮಿ, ಓಬಯ್ಯ ದಾಸ್, ಮಂಜುಳಾ ಶ್ರೀಕಾಂತ್, ಸುನೀತಾ ಮುದಿಯಪ್ಪ, ಮಹೇಶ್ವರಿ, ಸರ್ವಮಂಗಳಮ್ಮ, ಪಾಪಮ್ಮ, ಗುರುಶಾಂತಮ್ಮ, ಬಸಮ್ಮ, ಮಂಜುನಾಥ್, ನಾಯಕನಹಟ್ಟಿ ನೀರಾವರಿ ಮತ್ತು ಸಾಮಾಜಿಕ ಹೋರಾಟ ಸಮಿತಿಯ ಹೋಬಳಿ ಅಧ್ಯಕ್ಷರಾದ ಜಿಬಿ ಮುದಿಯಪ್ಪ, ಕಾರ್ಯಾಧ್ಯಕ್ಷ ಎಸ್ಟಿ ಬೋರ್ಸ್ವಾಮಿ, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯ ಟಿ ಬಸಪ್ಪ ನಾಯಕ್, ಏಜೆಂಟರು ಪಾಲಯ್ಯ, ಶ್ರೀಕಾಂತ್, ದಯಾನಂದ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS, ಚಿತ್ರದುರ್ಗ.
ನಂಬಿಕೊಂಡಿದೆ. ಆ ಒಂದು ಹೋರಾಟಕ್ಕೆ ಸಂಪೂರ್ಣವಾಗಿ ಎಲ್ಲರೂ ತೊಡಗಿಸ್ಕೊಂಡು ಮನಸ್ಫೂರ್ತಿಯಾಗಿ ಅವ್ರಿಗೆ ಬೆಂಬಲ ಸೂಚಿಸಿ ಬಂದ್ಗೆ ಯಶಸ್ವಿಗೊಳಿಸೋಕ್ಕೋಸ್ಕರ ನಾವೆಲ್ಲರೂ ಸಹಕಾರ ಕೊಡ್ತೀವಿ ಅಂತ ಹೇಳ್ತೀವಿ.
ಈಗ ರಾಜಕೀಯ ಬೆಂಬಲಗಳು ಇಲ್ಲ. ನಾವು ಎಷ್ಟಿದ್ರು 224 ಕ್ಷೇತ್ರದಲ್ಲಿ ಈ ಕ್ಷೇತ್ರ ಮಾತ್ರ ಹಿಂದುಳಿದಿದೆ. ಯಾಕೆ ಉಳಿದೈತಂದ್ರೆ, ಇದು ನಾವೇನು ಎಲೆಕ್ಷನ್ ಬಂದಾಗ ಮಾತ್ರ ವೋಟರ್ಸ್ ವೋಟ್ ಹಾಕ್ತಿವಿ, ಸುಮ್ಮನೆ ಬಿಡ್ತೀವಿ. ಯಾರು ಸಮೇತ ನಾವು ಜನಪ್ರತಿನಿಧಿಗಳು ಹೇಳ್ತಿರೋ ಮಾತು, ಇವತ್ತು ಯಾರು ಸಮೇತ ನಮಗೆ ನೀರು ತಂದು ಕೊಡ್ರಪ್ಪ, ನಾವು ಇಷ್ಟೆಲ್ಲ ಜಮೀನುಗಳಿದಾವೆ, ಇಷ್ಟೆಲ್ಲ ಸಂಕಷ್ಟ, ರೈತರು ಸಂಕಷ್ಟದಾಗ ಇದ್ದಾರೆ. ಈಗ ಕೆಲವೊಂದು ಕಡೆಗೆ ನಮ್ಮ ರೈತರು ಜಮೀನ್ ಮಾರ್ಕೊಂಡೇ ಹೋಗ್ಬಿಟ್ಟಿದ್ದಾರೆ. ಹೆಚ್ಚು ಕಮ್ಮಿ 4 ಲಕ್ಷ 5 ಲಕ್ಷಕ್ಕೆ ಒಟ್ಟಿಗಿಲ್ದಿದ್ದು ಮತ್ತೆ ನೀರಿಲ್ದಿದ್ದು ಏನ್ ಮಾಡ್ತಾರೆ? ನಾವೆಲ್ಲ ಈಗ ಹೋರಾಟ ಸಮಿತಿ ಅಂತೇಳಿ ಇಲ್ಲಿಗೆ ನಿಲ್ಲಿಸಬಾರ್ದು. 13ನೇ ತಾರೀಕು ಎಲ್ಲ ಸಂಪೂರ್ಣ ಬೆಂಬಲ ಇದ್ದು, ಜೊತೆಗೆ ಎಲ್ಲರೂ ಪ್ರತಿಯೊಂದು ಇಡೀ ಊರು ನಮ್ಮ ಹೋಬಳಿ ತುಂಬಾ 8 ಪಂಚಾಯತಿ ಬರ್ತಾವೆ. ಎಲ್ಲ ಪಂಚಾಯತಿಗಳಲ್ಲಿ ಎಲ್ಲ ಊರುಗಳಲ್ಲಿ ಪ್ರತಿಯೊಂದೊಂದು ಮನೆಗೆ ಒಂದ್ ಜನ ಬಂದ್ರೆ ಎಷ್ಟು ಜನ ಆಗ್ತಾರೆ. ಈ ಕೂಗನ್ನು ಕಂಪ್ಲೀಟ್ ಆಗಿ ಬಂದ್ ಮಾಡಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ನಾವು ತಲುಪಿಸಿದ್ರೆ ಮಾತ್ರ ನಮ್ಗೆ ನೀರು ಬರ್ತದೆ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೆ ನಮ್ಗೆ ನೀರು ಬರಲ್ಲ. ಇದಕ್ಕೋಸ್ಕರ ನಾವೆಲ್ಲರೂ ಪ್ರತಿಯೊಂದು ಮನೆಗೂ ಅಣ್ಣ ತಮ್ಮರಾಗ್ಲಿ ಅಕ್ಕ ತಂಗಿಯರಾಗ್ಲಿ ಯಾರನ್ನಾಗ್ಲಿ ಎಲ್ಲರೂ ಬಂದು ಇದಕ್ಕೆ ಬೆಂಬಲ ಕೊಡ್ಬೇಕು. ಇಲ್ಲಾಂದ್ರೆ ನಮ್ಮ ಈಗ ನಾವೇ ಬದುಕೊಂಡು ಹೆಂಗೋ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳು ಏನ್ ಮಾಡ್ತಾರಂತ ಗೊತ್ತಾಗಲ್ಲ. ಯಾಕಂದ್ರೆ ಏನು ಇರಲ್ಲ, ಎಲ್ಲ ಕಳ್ಕೊಂಡ್ಬಿಡ್ತೀವಿ. ಈಗ.